5 ಲಕ್ಷ ರೂಪಾಯಿ ಚೆಕ್ ಐತಿ ತಗೋ. ನಿನ್ನ ಖಾತೆಗೆ ಜಮಾ ಆಗಿರ್ತೈತಿ ಇದು. ಬುಧವಾರ ದಿವಸ ಹಾಕ. ಬುಧವಾರ ಬ್ಯಾಂಕಿಗೆ ಹೋಗಿ ಕೊಟ್ಟಂದ್ರ ನಿನ್ನ ಖಾತೆಗೆ ಜಮಾ ಆಗ್ತೈತಿ. ಸಿದ್ದರಾಮಯ್ಯ ಅವರು ನೋಡಪ್ಪ, ನೀ ಸ್ವತಃನೇ ಹೋಗ್ಬೇಕಂತಂದ್ರ ನಾ ಕಳಿಸ್ತೀನಂತಂದೆ, ಇಲ್ಲ ನೀನೇ ಸ್ವತಃ ಹೋಗ್ಬೇಕಂತಂದ್ರೆ.
ಭಾಳ ಫರಕ್ ಆಗುತ್ತೆ ಸರ್. ಅದು ತೆರಿ ಬರ್ತೈತಿ ಸರ್ ಗಾಳಿ, ಅದು ಹಿಂಗಾಗಿ ಹಿಂಗೆ ಹಿಂಗೆ ಮಾಡ್ತಿರ್ತೈತಿ, ಮುಳುಗಿಸ್ಬಿಡ್ತೈತಿ.
ಧೈರ್ಯ ಮಾಡ್ರಪ್ಪ, ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮಲ್ಲಿ ಮೂರನೇ ಬಲಿ ತೆಗೆದುಕೊಂಡಂಗಾಯ್ತು. ಜಮಖಂಡಿಂದನೇ ಮೂರು ಜನರು ಸಾವನ್ನಪ್ಪಿದ್ರು. ದುರ್ದೈವ ಇದು, ಆಗಬಾರ್ದು. ನಮ್ಮ ರೈತರು ಪ್ರವಾಹ ಬಂದಾಗ ಸ್ವಲ್ಪ ಕಾಳಜಿ ವಹಿಸ್ಕೊಂಡು ಬರಬೇಕಂತಕ್ಕಂಥ ವಿನಂತಿ ನಾವು ಅವಾಗವಾಗ ಮಾಡ್ಕೊಂಡೇ ಇದ್ದೀವಿ. ಆದರೆ ನಮ್ಮ ಹುಮ್ಮ ಧೈರ್ಯ ಇರುತ್ತೆ, ನಾವು ಈಸಿದ್ವಿ ದಡ ಸೇರ್ತೀವಿ ಅಂತೇಳಿ. ಅಂತಲ್ಲಿ ಇವರು ಸಿದ್ದಣ್ಣವರು, ಈಶ್ವರ್ ಸಿದಗಿರಿ ಸಿದ್ದಣ್ಣವರದೇ. ಅವ್ರಿಗೆ ಪಾಪ ಅವರ ಒಂದು ಏನು ಈಜು ಮಾಡಿ ನಾನು ದಾಟ್ತೀನಿ ಅಂತಕ್ಕಂಥ ಒಂದು ಸಾಹಸದಿಂದ ಬಂದಿದ್ದಾರೆ. ಅದು ಆಗಿಲ್ಲ. ನೀರು ನಿಂತಾಗ ಮತ್ತೊಂದು ಮಗದೊಂದು ಇಂಥ ತೊಂದರೆಗಳಾಗ್ತವೆ. ಈಗ ಆದಾಗ ನಾನು ಮುಖ್ಯಮಂತ್ರಿಗಳು ಇಮಿಡಿಯೇಟ್ ನನಗೆ ಹೋಗ್ಬೇಕು, ಅವ್ರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಡೆಪ್ಟಿ CM ಅವರು ಹೇಳಿದ್ದಾರೆ. ಆದ್ದರಿಂದ ಸರ್ಕಾರದಿಂದ ಸಿಗ್ತಕ್ಕಂಥದ್ದು ಹಣ ನಾನು ಇವತ್ತು ತಲುಪಿಸಿ ಅವ್ರಿಗೆ ಸಾಂತ್ವನ ಹೇಳ್ತೀನಿ. ಇಂಥದ್ದು ಆಗಬಾರ್ದಾಗಿತ್ತು, ಆಗಿದೆ. ಕುಟುಂಬ ಅದನ್ನು ಧೈರ್ಯ ತೆಗೆದುಕೊಂಡು ಬರಬೇಕು. ಆ ಧೈರ್ಯ ತುಂಬುವಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತೇಳಿ ಹಾರೈಸ್ತೇನೆ. ಇದು ಮುಳುಗಡೆ ಏರಿಯಾ ಆಗಿದೆ. ಇನ್ನು ಜಮೀನುಗಳಿಗೆ ನಾವು ಹಣ ಕೊಟ್ಟಿಲ್ಲ. ಅವನ್ನ ಆದಷ್ಟು ಬೇಗ ಸರ್ಕಾರ ಆ ಕಡೆ ಗಮನ ಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ನಮ್ದೇನು ಇವತ್ತು ಗೈಡ್ಲೈನ್ಸ್ ಇದೆ, ಅದ್ರ ಪ್ರಕಾರ ಇವತ್ತು ಅಧಿಕಾರಿಗಳು ಈಗಾಗಲೇ ಸರ್ವೆ ಪ್ರಾರಂಭ ಆಗಿದೆ. ಆ ದಿಶೆಯತ್ತ ಹಣ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಈ ಪ್ರತಿ ವರ್ಷ ಸರ್ ಇದು ಹಾನಿ ಆಗ್ತದೆ ಸರ್. 5 ವರ್ಷ ಕೋಟಿ ಬೆಳೆ ಹಾನಿ ಆಗಿದೆ.
ಇದು ಯಾವತ್ತು ನದಿಗಳು ಹುಟ್ಟಿದಂದಿದ್ದಾವೆ, ನಾವು ಯಾವಾಗಿಲ್ಲಿ ಹುಟ್ಕೊಂಡು ಯಾವಾಗಿಂದ ಅದಕ್ಕಿಂತ ಮುಂಚೆನೂ ಇದು ನಡೀತಾನೆ ಇದೆ. ಪ್ರವಾಹ, ಇವು ಆಕಸ್ಮಿಕವಾಗಿ ಮತ್ತೊಂದು ಬರ್ತಾ ಇದ್ದಾವೆ. ಸರ್ಕಾರ ಕೆಲವು ಕಡೆ ದಿಟ್ಟಿನಲ್ಲೂ ತೆಗೆದುಕೊಳ್ಳೋದು ಮುಳುಗಡೆ ಆಗೋದ್ರಿಂದ ಇದು ನಾವೇನಾದರೂ ಲ್ಯಾಂಡಿಗೆ ಹಣ ಕೊಟ್ಟರೆ ಇಲ್ಲಿದೇನು ತೊಂದರೆ ಆಗಲಿಕ್ಕಿಲ್ಲ. ಹೀಗೆ ಭಾಳ ಹಳ್ಳಿಗಳು ಆ ಪ್ರವಾಹದಿಂದ ಬೆಳೆ ಹಾನಿ ಆಗ್ತಕ್ಕಂಥದ್ದು ಆಗ್ತದೆ. ಅದನ್ನ ಈಗಾಗಲೇ ನಾನು ಸರ್ವೆ ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ. ಈಗಾಗಲೇ ನಮ್ಮ KBJN MD ಅವರು ಗೌರ್ಮೆಂಟಿಗೆ ಬರೆದಿದ್ದಾರೆ. ಗೌರ್ಮೆಂಟ್ ತಂಡ ಇಮಿಡಿಯೇಟ್ ಬಂದು ಸರ್ವೆ ಮಾಡ್ತಾಯಿದೆ. ಯಾವುದಕ್ಕಾಗಿ ನೀರು ಜಾಸ್ತಿ ನಿಲ್ತಿದೆ ಏನು ಅಂತಕ್ಕಂಥ ಸರ್ವೆ ರಿಪೋರ್ಟ್ ಬಂದ ನಂತರ ಸರ್ಕಾರ ಕ್ರಮ ಕೈಗೊಳ್ತದೆ.